ಗುರುಗಳೇ ನಮಸ್ತೆ.
ಹಾಂ, ನಮಸ್ಕಾರ. ಬನ್ನಿ ರವಿ, ಕೂತ್ಕೊಳ್ಳಿ. ಏನು, ಚೆನ್ನಾಗಿದ್ದೀರಾ?
ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ. ಮತ್ತೆ?
ಗುರುಗಳೇ,
ತೇಜು.
ಹೇಳಿ ಅಪ್ಪಾಜಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಅಪ್ಪಾಜಿ.
ಏನು ಬಂದ ವಿಷಯ?
ನಮ್ಮ ನಾಡಿನ ಜನತೆಗೆ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ವಿಚಾರವಾಗಿ ನಿಮ್ಮಿಂದ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ಅರಿವು ಮೂಡಿಸಬೇಕು ಅಂತ ಆಸಕ್ತಿ ಇತ್ತು ಗುರುಗಳೇ. ಅದಕ್ಕೆ ನಿಮ್ಮನ್ನು ಭೇಟಿ ಮಾಡುವ ಅಂತ ಬಂದಿದ್ದೀವಿ.
ಕನ್ನಡ ನಾಡಿನ ಜನತೆಗೆ ನಿಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ ಜಿ.ಬಿ. ಅಮರೇಶ್ ಶಾಸ್ತ್ರಿ ಮಾಡುವ ಅನಂತ ನಮಸ್ಕಾರಗಳು. ಈ ದಿನ ನಮ್ಮ ಆತ್ಮೀಯ ಶಿಷ್ಯಂದಿರಾದ ರವಿ ಶಿವಾರ್ಚಕ, ತೇಜಸ್ಸು ಮತ್ತು ಅವರ ಮಿತ್ರರು ಬಂದು ಅಕ್ಷಯ ತೃತೀಯ ಕುರಿತಾಗಿ ಸಂಕ್ಷಿಪ್ತವಾಗಿ 2 ಅಥವಾ 3 ವಾಕ್ಯಗಳಲ್ಲಿ ಹೇಳಿ ಎಂಬುದಾಗಿ ನನ್ನಲ್ಲಿ ಮನವಿ ಮಾಡಿಕೊಂಡರು. ಒಂದನೆಯದು ಅಕ್ಷಯ ತೃತೀಯ ಅಂದರೆ ಅಕ್ಷತ್ತಗಿ ಅಮಾವಾಸ್ಯೆ ಆದ ನಂತರ ಮೂರನೇ ತಿಥಿ ಯಾವ ದಿವಸ ಬರುತ್ತದೆಯೋ ಅದಕ್ಕೆ ಅಕ್ಷಯ ತೃತೀಯ ಎಂದು ಕರೆಯುತ್ತಾರೆ. Akshaya Tritiya is known as Basava Jayanti. Basava Jayanti ಅಂದರೂ ಅಷ್ಟೇ, ಅಕ್ಷಯ ತೃತೀಯ ಅಂದರೂ ಅಷ್ಟೇ. ಏಕೆಂದರೆ ಅಕ್ಷಯ ತೃತೀಯ ಇರುವ ದಿವಸವೇ ಲಿಂಗಾಯತ ಧರ್ಮಗುರು ಜಗಜ್ಯೋತಿ ಬಸವೇಶ್ವರರು ಜನನವಾಗಿದ್ದರು. ಆ ವ್ಯಕ್ತಿ ಪ್ರಸಿದ್ಧವಾದ ಕಾರಣ ಅಕ್ಷಯ ತೃತೀಯ ಅನ್ನೋದನ್ನು ಜನರು ಮರೆತು ಅದಕ್ಕೆ ಬಸವ ಜಯಂತಿ ಎಂಬ ಜನಪ್ರಿಯತೆ ಉಂಟಾಯಿತು. ಹಾಗಾದರೆ ಅಕ್ಷಯ ತೃತೀಯದ ಮಹತ್ವವೇನು? ಅನೇಕ ಜನ ಈ ದಿನ ಗೋಲ್ಡ್ ಚಿನ್ನವನ್ನು ಕೊಂಡುಕೊಳ್ಳುತ್ತಾರೆ. ಈ ಚಿನ್ನವನ್ನು ಕೊಂಡುಕೊಂಡರೆ ಅಥವಾ ಶುಭ ಕಾರ್ಯಗಳನ್ನು ಮಾಡಿದರೆ ಅದು ಅಕ್ಷಯವಾಗುತ್ತದೆ, ಅದು ಉತ್ತರೋತ್ತರ ಅಭಿವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಜನರಲ್ಲಿ ಬಂದಿದೆ. ಅಕ್ಷಯ ತೃತೀಯದ ವಿಶೇಷ ಏನೆಂದರೆ, ಅಕಾರ್ಡಿಂಗ್ ಟು the astrology, ವೈದಿಕ ಜ್ಯೋತಿಷ್ಯದ ಪ್ರಕಾರ ಅಕ್ಷಯ ತೃತೀಯದ ವೈಶಿಷ್ಟ್ಯವೇನೆಂದರೆ ಆ ದಿನ ರವಿ ಮತ್ತು ಚಂದ್ರಗ್ರಹಗಳು, ರಾಜಗ್ರಹಗಳಾದಂಥ ರವಿ ಮತ್ತು ಚಂದ್ರಗ್ರಹಗಳು ಉಚ್ಚ ಸ್ಥಾನದಲ್ಲಿರುತ್ತವೆ. ಆದ್ದರಿಂದ ಆ ದಿನ ಏನನ್ನೇ ಖರೀದಿ ಮಾಡಿದರು, ಏನನ್ನೇ ಆರಂಭ ಮಾಡಿದರು, ಯಾವ ಕಾರ್ಯಗಳನ್ನು ಆರಂಭ ಮಾಡಿದರೂ ಅದು ಶೀಘ್ರದಲ್ಲೇ ಅತ್ಯಂತ ಅಭಿವೃದ್ಧಿಯಾಗುತ್ತದೆ. ಇದು ಜ್ಯೋತಿಷ್ಶಾಸ್ತ್ರದ ಪ್ರಕಾರ. ಆ ದಿನ ಹುಟ್ಟಿದಂಥ ಮಕ್ಕಳಿಗೂ ಸಹಿತವಾಗಿ ರವಿ ಮತ್ತು ಚಂದ್ರನ ಸಂಪೂರ್ಣ ಕೃಪೆ ಇರುತ್ತದೆ. ರವಿ ಕೃಪೆ ಎಂದರೆ ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದರೆ ತಂದೆಯ ಕೃಪೆ, ಸರ್ಕಾರದ ಕೃಪೆ, ಉನ್ನತ ಅಧಿಕಾರಿಗಳ ಕೃಪೆ. ಚಂದ್ರವೆಂದರೆ ಮನಸ್ಸಿನ ಕೃಪೆ, ಜ್ಞಾನದ ಕೃಪೆ, ಮಾತೃಕೃಪೆ, ಇದೆಲ್ಲ ಲಭಿಸುತ್ತದೆ ಎಂದರ್ಥ.
ಇದು ಅತ್ಯಂತ ಮುಖ್ಯವಾದಂಥ ಜ್ಯೋತಿಷ್ಯದ ಹಿನ್ನೆಲೆ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಬೇರೆ ಬೇರೆ ಹಬ್ಬ ಹರಿದಿನಗಳ ಬಗ್ಗೆ ಸಂಪೂರ್ಣವಾಗಿ ನಾನು ವಿವರಣೆಯನ್ನು ನೀಡುತ್ತೇನೆ. ನಾವು ಭಾರತೀಯ ಧರ್ಮಶಾಸ್ತ್ರದ ಹಿನ್ನೆಲೆಯಲ್ಲಿ ಆಗಲಿ, ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದ ಹಿನ್ನೆಲೆಗಳಲ್ಲಿ ಆಗಲಿ, ಭಾರತೀಯ ಪರಂಪರೆ ಹಿನ್ನೆಲೆಗಳಲ್ಲಿ ಆಗಲಿ, ಹಬ್ಬ ಹರಿದಿನಗಳ ಬಗ್ಗೆ ವೈಜ್ಞಾನಿಕವಾದ ವಿಚಾರಗಳನ್ನು ತಿಳಿದುಕೊಂಡು ಆ ರೀತಿ ನಾವು ಅಳವಡಿಸಿಕೊಂಡಾಗ ನಮ್ಮ ಬದುಕಿನ ಮೇಲೆ, ನಮ್ಮ ಯಶಸ್ಸಿನ ಮೇಲೆ ಅತ್ಯಂತ ಶುಭ ಪರಿಣಾಮ ಉಂಟಾಗುವುದರಲ್ಲಿ ಎರಡು ಮಾತಿಲ್ಲ. ಲಾಸ್ಟ್ ಫಸ್ಟ್ ಹಬ್ಬದ ಬಗ್ಗೆ ಈ ಟಿವಿಯವರು ಬಂದು ಇದೇ ಒಂದು ಆಫೀಸ್ನಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಹೋದರು. ನಾನು ಆ ದಿನ ಯುಗಾದಿ ಹಬ್ಬ ಅಂದ್ರೇನು, ಯುಗಾದಿ ಹಬ್ಬದ ಮಹತ್ವವೇನು, ಇದರ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ದೆ. ಆ ಪತ್ರಕರ್ತರು ತುಂಬ ಖುಷಿಯಾಗಿ, ತುಂಬ ವೈಜ್ಞಾನಿಕ ಮತ್ತು ವೈಚಾರಿಕ ಹಿನ್ನೆಲೆಯಲ್ಲಿ ಈ ಹಬ್ಬವನ್ನು ನೀವು ವಿವರಿಸಿ ಹೇಳಿದ್ದೀರಿ, ಆದ್ದರಿಂದ ನಿಮಗೆ ಧನ್ಯವಾದ ಎಂದು ಹೇಳಿ ಹೋದರು. ಆದ್ದರಿಂದ ನೀವೆಲ್ಲರೂ ಹಬ್ಬ ಅಂದ್ರೇನು, ಹರಿದಿನ ಅಂದ್ರೇನು, ಇದರಲ್ಲಿ ರಾಷ್ಟ್ರೀಯ ಹಬ್ಬಗಳಂದ್ರೇನು, ಧಾರ್ಮಿಕ ಹಬ್ಬಗಳಂದ್ರೇನು, ಅವುಗಳ ಮಹತ್ವವೇನು, ಅವುಗಳನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಆಚರಣೆ ಮಾಡಿದರೆ ಆಚರಣೆಯಿಂದ ನಮಗೆ ಬರ್ತಕ್ಕಂಥ ಲಾಭಗಳೇನು ಎಂಬುದನ್ನು ತಿಳಿದುಕೊಳ್ಳಿ. ನಾನು ಯಾವಾಗಲೂ ಪ್ರತಿ ತಿಂಗಳ ಹಬ್ಬ ಹರಿದಿನಗಳ ಮುಂಚಿನ ದಿನವಾಗಿ ಈ ರೀತಿಯಾಗಿ ಹಬ್ಬ ಹರಿದಿನಗಳ ಕುರಿತು, ಅದರ ಮಹತ್ವಗಳ ಕುರಿತು ಹೇಳುತ್ತೇನೆ. ಇದುವರೆಗೆ ನನ್ನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.